ಕಾರ್ಯಾಚರಣೆಗೂ ಅವಕಾಶ ಕೊಡದೆ ಮಳೆ ಸುರಿತಿದೆ. ನೆಲ ಅಗೆದಷ್ಟು ಒಂದೊಂದೇ ಶವ ಹೊರಬರ್ತಿವೆ. ಅಷ್ಟಕ್ಕೂ ಶಿರೂರು ದುರಂತ ನಡೆದು ಇವತ್ತಿಗೆ ಆರು ದಿನವಾಗಿದೆ. ಇದರ ನಡುವೆ ಸ್ಥಳಕ್ಕೆ ಭೇಟಿ ನೀಡಿದ್ದ ಸಿಎಂ ಸುರಿಯುವ ಮಳೆಯಲ್ಲೇ ಪರಿಶೀಲಿಸಿದ್ರು. ಮತ್ತೊಂದೆಡೆ ಹಾನಿ ಸ್ಥಳಕ್ಕೆ ಹೋಗಿದ್ದ ಸಚಿವರಿಗೆ ತರಾಟೆಯ ಸ್ವಾಗತ ಸಿಕ್ತು.
ಸುರಿಯೋ ಮಳೆ ನಡುವೆ ದುರಂತ ಸ್ಥಳದ ವೀಕ್ಷಣೆ, ವರುಣಾರ್ಭಟದ ನಡುವೆ ಮಾಹಿತಿ ಸಂಗ್ರಹಿಸೋ ಕೆಲಸ, ಸಾಲು ಸಾಲು ಗುಡ್ಡ ಕುಸಿತದ ನಡುವೆ ಅಧಿಕಾರಿಗಳನ್ನ ಬಡಿದೆಬ್ಬಿಸೋ ಕೆಲಸ. ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತವಾಗಿ ಆರು ದಿನವೇ ಕಳೆದಿದೆ. ಇವತ್ತು ಸ್ಪಾಟ್ಗೆ ಬಂದ ಸಿಎಂ ಸಿದ್ದರಾಮಯ್ಯ ಸ್ಥಳ ಪರಿಶೀಲಿಸಿದ್ರು. ಇದು ಸಿಎಂ ಕಥೆಯಾದ್ರೆ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಹೋಗಿದ್ದ ಸಚಿವರಿಗೆ ತರಾಟೆ ಎದುರಾಗಿದೆ.
ಅದು ಅಲ್ಲಿ ಹೇಗೆ ಬಿಟ್ಟದ್ದು, ಇಲ್ಲಿ ಕರೆಕ್ಟ್ ಮಾಡಿಕೊಂಡು ಬನ್ನಿ.
ಶಿರೂರು ದುರಂತ ಸ್ಥಳಕ್ಕೆ ಸಿಎಂ ವಿಸಿಟ್, ಸುರಿಯೋ ಮಳೆ ನಡುವೆ ಪರಿಶೀಲನೆ. ಒಂದ್ ಕಡೆ ಬೋರ್ಗೆರೆಯೋ ನೀರು, ಇನ್ನೊಂದ್ ಕಡೆ ಕ್ಷಣ ಕ್ಷಣಕ್ಕೂ ಕುಸಿದು ಬೀಳ್ತಾ ಇರೋ ಗುಡ್ಡ. ಇದೇ ಗುಡ್ಡ ಹಲವರನ್ನ ಬಲಿ ಪಡೆದಿದೆ. ಉತ್ತರ ಕನ್ನಡ ಜಿಲ್ಲೆ ಶಿರೂರಿನಲ್ಲಿ ಆರು ದಿನಗಳ ಹಿಂದೆ ಗುಡ್ಡ ಕುಸಿದು ದುರಂತವೇ ಆಗಿತ್ತು. ಅದೇ ಸ್ಥಳಕ್ಕಿಂದು ಭೇಟಿ ನೀಡಿದ ಸಿಎಂ ಸಿದ್ದರಾಮಯ್ಯ ಮಳೆ ನಡುವೆ ದುರಂತದ ಸ್ಥಳ ವೀಕ್ಷಣೆ ಮಾಡಿದ್ರು. ಜಿಲ್ಲಾಧಿಕಾರಿ ಎಸ್ಪಿಯಿಂದ ಮಾಹಿತಿ ಪಡೆದ್ರು. ರೇನ್ಕೋಟ್, ಗಂಬೂಟ್ ಧರಿಸಿದ್ದ ಸಿಎಂ ಪಂಚೆ ಮೇಲಕ್ಕೆ ಕಟ್ಟಿಕೊಂಡು ಮಳೆ ನಡುವೆಯೇ ದುರಂತದ ಮಾಹಿತಿ ಸಂಗ್ರಹಿಸಿದ್ರು. ದುರಂತದಲ್ಲಿ ಹತ್ತು ಜನ ನಾಪತ್ತೆ ಆಗಿದ್ದಾರೆ. ಈ ಪೈಕಿ ಏಳು ಮೃತದೇಹ ಮಾತ್ರ ಸಿಕ್ಕಿದೆ. ಮೃತಪಟ್ಟವರ ಕುಟುಂಬಕ್ಕೆಲ್ಲ ಐದು ಲಕ್ಷ ಪರಿಹಾರ ಕೊಡ್ತೀವಿ ಅಂತ ಸಿಎಂ ಹೇಳಿದ್ರು.
ಸುಮಾರು ಹತ್ತು ಜನರು ಮಿಸ್ಸಿಂಗ್ ಆಗಿದ್ದಾರೆ. ಅದರಲ್ಲಿ ಏಳು ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು ಮೂರು ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಯಾರು ಸಾವನ್ನಪ್ಪಿದ್ದಾರೆ ಈ ಇದರಿಂದ, ಲ್ಯಾಂಡ್ ಸ್ಲೈಡ್ ಇಂದ, ಅವರಿಗೆ ಐದು ಸಾವಿರ ರೂಪಾಯಿ, ಐದು ಲಕ್ಷ ಪರಿಹಾರ, ಐದು ಲಕ್ಷ ಪ್ರತಿಯೊಬ್ಬರಿಗೂ ಕೂಡ ಕೊಡಬೇಕು ಅಂತ ಅವತ್ತೇ ಹೇಳಿದ್ದೆ. ಐದು ಲಕ್ಷ ರೂಪಾಯಿ ಕೊಟ್ಟಾಗಿದೆ.
ಕಾರ್ಯಾಚರಣೆಗೆ ಆಗಮಿಸಿದ ಮಿಲಿಟರಿ ಪಡೆ. ಶಿರೂರಿಗೆ ನಿನ್ನೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಭೇಟಿ ನೀಡಿದ್ರು. ಇದರ ಬೆನ್ನಲ್ಲೇ ಇಂದು ಶಿರೂರಿಗೆ ಮಿಲಿಟರಿ ಪಡೆ ಬಂದಿದ್ದು ಶೋಧ ಕಾರ್ಯ ಹಾಗೂ ರಕ್ಷಣಾ ಕಾರ್ಯದಲ್ಲಿ ತೊಡಗಿದೆ. ಸೂರು ಕಳೆದುಕೊಂಡು ಜನರ ಗೋಳಾಟ.
Shirur ಗುಡ್ಡ ಕುಸಿತ ಎಫೆಕ್ಟ್ನಿಂದ ಗಂಗಾವಳಿ ನದಿ ತಟದಲ್ಲಿರೋ ಉರುವರೆ ಗ್ರಾಮ ಸರ್ವನಾಶವಾಗಿದೆ. ಅದೇ ಗ್ರಾಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಭೇಟಿ ನೀಡಿದ್ರು. ಈ ವೇಳೆ ತಮ್ಮವರನ್ನ ಕಳೆದುಕೊಂಡವರು ಕಣ್ಣೀರಾಗಿದ್ರು.
ಇವನ್ ತಾಯಿ, ಮಗ, ಒಂದು ಮಗ, ಜೀವನ ಯಾಕೆ ಒದ್ದಾಡ್ಬೇಕು ನಮ್ಮ ಮನೆ.
ಇನ್ನು ಗೋಕರ್ಣ ಬಳಿಯ ಗಂಗೆ ಕೊಳ್ಳದ ಯುವಕ ಲೋಕೇಶ್ ದುರಂತದ ದಿನದಿಂದ ನಾಪತ್ತೆಯಾಗಿದ್ದಾನೆ. ಆತ ಕೂಡ ಮಣ್ಣಿನಡಿ ಸಿಲುಕಿದ್ದಾನೆ. ಮಗನನ್ನ ಹುಡುಕಿಕೊಡಿ ಅಂತ ಆತನ ತಾಯಿ ಅಂಕೋಲಾ ಠಾಣೆಗೆ ದೂರು ನೀಡಿದ್ದಾರೆ. ಸಚಿವರನ್ನ ತರಾಟೆಗೆ ತೆಗೆದುಕೊಂಡ ಸಂತ್ರಸ್ತರು.
ನೋಡಿ, ಇಲ್ಲಿ ಹೇಗೆ ಸ್ಟಾರ್ಟ್ ಮಾಡಿದ್ದಾರೆ, ಅಲ್ಲಿಂದ ಇಲ್ಲಿ ಬಿಟ್ಟದ್ದು ಹೇಗೆ?
ಮಳೆಯಿಂದ ಜನ ಸಂಕಷ್ಟದಲ್ಲಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರು ಮಾತ್ರ ಮುಖ ಮಾಡಿರಲಿಲ್ಲ. ಸಿಎಂ ಸೂಚನೆ ಬಳಿಕ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಉಡುಪಿಗೆ ಆಗಮಿಸಿದ್ರು. ಬೈಂದೂರು ತಾಲೂಕಿನ ಸೋಮೇಶ್ವರ ಗುಡ್ಡ ಕುಸಿತವನ್ನ ದೂರದಿಂದಲೇ ವೀಕ್ಷಣೆ ಮಾಡಿದ್ದಕ್ಕೆ ಸಿಟ್ಟಿಗೆದ್ದ ಜನ ಬೀಚ್ ದೇವಸ್ಥಾನ ನೋಡಲು ಬಂದಿದ್ದ, ಗುಡ್ಡ ನೋಡಲು ಬಂದಿದ್ದ ಅಂತ ತರಾಟೆಗೆ ತೆಗೆದುಕೊಂಡಿದ್ರು.
ಇಲ್ಲಿ ಅಲ್ಲಿ ಕಟ್ ಮಾಡಿ ಇಲ್ಲಿ ಹಾಕಿದ್ದಾರೆ, ಮತ್ತೆ ಬಿಟ್ಟಿದ್ದಾರೆ. ಅದೀಗ ನಮ್ಗೆ ಸರಿ ಮಾಡಿ ಕೊಡ್ಬೇಕು, ಒಮ್ಮೆ ಸ್ಯಾಂಕ್ಷನ್ ಮಾಡಿ ಕೊಡ್ಬೇಕು.
ಗುಜ್ಜರಬೆಟ್ಟು ಕಡಲ್ ಕೊರೆತ ವೀಕ್ಷಣೆ ವೇಳೆಯೂ ಸಚಿವರಿಗೆ ಕ್ಲಾಸ್ ತೆಗೆದುಕೊಂಡಿದ್ರು.
ಭಾಳ ಒಳ್ಳೆ ಮಾತು. ಅವ್ರು ಇರು ಅಂತಂದರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇದ್ದು ಬಿಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಜವಾಬ್ದಾರಿಗಳೇ ಇದ್ದಾವೆ, ಸೆಷನ್ ನಡೆದಿದೆ. ಸೊ ಅಂಥದ್ರಲ್ಲೂ ಕೂಡ ನಾನು ಇವತ್ತು ಸಂಡೇ ಇದ್ದರೂ ಕೂಡ ನಾನು ನಮ್ಮ ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ, ಇಲ್ಲ ನನಗೆ ಒಂದು ದಿನ ರಜೆ ಇದೆ, ಆದರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ.
ಆತ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಜಂಬೂರು ಗ್ರಾಮಕ್ಕೆ ಹೋಗಿದ್ದ ಸಚಿವ ಬೋಸರಾಜುಗೂ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ರು. Bureau report, T V nine.